ಇದು ಎರಡು ಹೊಸ್ತು ಗಾಡಿ ಅಲ್ಲ?
ಹಾಂ,
ಎಸ್, ಇದು ನೋಡ್ಬೋದು, ಇದು ನಮ್ಮ ಅಯೋಧ್ಯ, ನಮ್ಮ ಪ್ರತಾಪಣ್ಣ ಅಂತ ಹೇಳಿದ್ರೆ ಇವರೇ ನೋಡಿ, ಇವ್ರದ್ದು ಗಾಡಿ ಇದು.
ಗಣೇಶಣ್ಣ ಅಂತ ಮೇನ್ ಪಿಟ್ಟರ್ ಅವರು.
ಇವರಾ?
ಗಣೇಶಣ್ಣ, ಗಣೇಶಣ್ಣ ಅಂತ.
ಇಲ್ಲಿರುವಂತ ಗಾಡಿ ಎಲ್ಲ ಇಲ್ಲೇ ಡೀಸೆಲ್ ಹಾಕ್ತಾರೆ ಸರ್.
ಹಾಂ, ಇದು ಹೌದೌದು.
ಅದು ಎಷ್ಟು ಮೀಟರ್ ಗಾಡಿ ಸರ್? ಟ್ವೆಲ್ ಮೀಟರ್ ಗಾಡಿ ಅಲ್ಲ? ಇದ್ದದ್ರಲ್ಲಿ ಲಾಂಗೆಸ್ಟ್ ಗಾಡಿ ಅಂತ ಹೇಳಿದ್ರೆ ಇದೆ ಟ್ವೆಲ್ ಮೀಟರ್ ಅಲ್ಲ. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ನಾನು ಒಂದು ಇವತ್ತು ಸ್ಪೆಷಲ್ ಆದ ವ್ಲಾಗ್ನೊಂದಿಗೆ ಬಂದಿದ್ದೇನೆ. ನಾನಿವಾಗ ಕುಂದಾಪುರದಲ್ಲಿರುವಂತಹ hangalooruಲ್ಲಿ ಇದ್ದೇನೆ. ಇದು ದುರ್ಗಮ್ಮದವರದ್ದು ಒಂದು ಆಫೀಸ್. ಆಫೀಸ್ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ದುರ್ಗಮ್ಮದ ಗಾಡಿ ಇಲ್ಲೇ ಹಾಲ್ಟ್ ಆಗ್ತದೆ. ನೋಡುವ, ಒಂದು ಸಣ್ಣ ಟೂರ್ ಮಾಡುವ, ಎಷ್ಟು ಗಾಡಿ ಇದೆ, ಎಲ್ಲಿಗೆ ಹೋಗುವಂತಹ ಗಾಡಿ ಎಲ್ಲ ಇಲ್ಲಿದೆ ಅಂತ ನಿಮಗೆ ನಾನು ತೋರಿಸ್ತೇನೆ, ಬನ್ನಿ. ಎಸ್, ನೋಡ್ಬೋದು ನಮ್ಮ ಪ್ರತಾಪ್ ಸಾಹೇಬ್ ಇಲ್ಲಿದ್ದಾರೆ, ನೋಡ್ಬೋದು. ಇವರು ನಮ್ಮ one of the best driver ಉಡುಪಿಯ. ನೋಡುವ, ಹೋಗುವ ಪ್ರತಾಪಣ್ಣ. ಮತ್ತೆ ಇದೆಲ್ಲ ಗಾಡಿ
ಒಂದು ನಿಮಿಷ ಮಾಡ್ತೇನೆ.
ಇದೀಗ ಎಲ್ಲಿಂದ ಬಂದ ಗಾಡಿ ಇದು?
ಇದು ಉಡುಪಿಯಿಂದ ಬನ್ನಿ.
ಉಡುಪಿಯಿಂದ ಗಾಡಿ ಅಲ್ಲ? ಹಾ
ಅದು ಗ್ಯಾರೇಜ್, ಅದು ನಮ್ಮದು ಗ್ಯಾರೇಜ್.
ಹಾ ನೋ ನೋಡುವ ಬನ್ನಿ. ಇದು ಇದು ಗ್ಯಾರೇಜಾ?
ಅದು ಅದು ಅದೇ ಅದೇ
ಇದೆಲ್ಲ ಇವಾಗ ಬ್ಯಾಂಗ್ಳೂರಿಗೆ, ಬ್ಯಾಂಗ್ಳೂರು ಯಾವ್ರು ಇವರಾ?
ನಮ್ಮದು ಸೂಪರ್ವೈಸರ್ ಇವರು ಚಂದ್ರಣ್ಣ
ಹಾ, ಇವರು ಇವರಾ?
ಅವರು ಡ್ರೈವರ್ ಎಲ್ಲ ಇವರೇನೆ.
ಹಾ, ಎಸ್, ನಮ್ಮ ಸೂಪರ್ವೈಸರ್ ಅಂತ ಇವರು, ದುರ್ಗಮ್ಮದ ಚಂದ್ರಣ್ಣ ಅಂತ.
ಚಂದ್ರಣ್ಣ ಚಂದ್ರಣ್ಣ ಮಾಡಿ.
ಇದೆಲ್ಲ ಬ್ಯಾಂಗ್ಳೂರು ಹೋಗುವಂತ ಗಾಡಿ ಅಲ್ಲ?
ಹಾಂ, ಬ್ಯಾಂಗ್ಳೂರಲ್ಲಿ.
ಎಲ್ಲ ಇವತ್ತು ನೈಟ್ ಹೊರಡ್ತದೆ.
ಹೌದು ಸರ್,
ಹಾ, ಎಲ್ಲ ಎಲ್ಲ ಸ್ಲೀಪರ್ ಗಾಡಿ ಅಲ್ಲ?
ಎಲ್ಲ ಸೂಪರ್ ಗಾಡಿ.
ಹಾಂ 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 ಅಂದರೆ ಇಲ್ಲೆಲ್ಲ ರೆಡಿಯಾಗಿ ಹೋಗ್ತದಲ್ಲ?
ಇದರಲ್ಲಿ ಗ್ಯಾರೇಜ್
ಆ ರಿಪೇರಿ ಅಂದರೆ ಎಲ್ಲ ಹೋಗುವಕ್ಕಿಂತ ಮೊದಲು ಎಲ್ಲ ಚೆಕ್ ಮಾಡಿ ಹೋಗ್ತದೆ.
ರ್ಯಾಂಪ್ ಅದು ಎಲ್ಲ ಬರೋದು.
ಇದು ಇದು ರ್ಯಾಂಪ್ ಅಲ್ಲ?
ಇವರು ರಂಗಣ್ಣ ಅಂತ ಮೇನ್ ಫಿಟ್ಟರ್ ಅವರು. ರಂಗಣ್ಣ ಅಂತ ಅನುಭವಿಸ್ತಾ ಇದು.
ಹಾಂ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಾಂ
ಅನುಭವಿಸಿದ್ರೆ ತುಂಬಾ ಕೆಲ್ಸಗಾರರು, ಮೇನ್ ಬೇಕಾದವರು.
ಇವಾಗ ಇಲ್ಲಿ ಇದು ಎಲ್ಲ ಬ್ಯಾಂಗ್ಳೂರಿಗೆ ಹೋಗುವಂತ ಗಾಡಿ ಇವತ್ತು ನೈಟ್ ಹೊರಡ್ತದಲ್ಲ?
ಹಾಂ, ಬ್ಯಾಂಗ್ಳೂರು. ಹೌದು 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 ಹೌದು.
ಮೈಸೂರು ಬ್ಯಾಂಗ್ಳೂರಿಗೆಲ್ಲ ಹೋಗ್ತದೆ.
ಹಾಂ, ಮೈಸೂರು ಬ್ಯಾಂಗ್ಳೂರು
ಅಂದ್ರೆ ಇದು ಪ್ರತಿ ಟ್ರಿಪ್ಪಿಗೆ ನೀವು ಇಲ್ಲಿ ಚೆಕ್ ಮಾಡಿ ಹೋಗ್ತೀರಾ?
ಎಲ್ಲ ಟ್ರಿಪ್ಪು ಚೆಕ್ ಮಾಡಿ ಹೋಗ್ತಾರೆ.
ಎಲ್ಲ ಟ್ರಿಪ್ ಚೆಕ್ ಮಾಡಿ ಹೋಗ್ಬೇಕಲ್ಲ.
ಇವರು ಮೇ ಗಣೇಶಣ್ಣ ಅಂತ ಮೇನ್ ಪಿಟ್ಟರ್ ಅವರು.
ಇವರಾ?
ಗಣೇಶಣ್ಣ, ಗಣೇಶಣ್ಣ ಅಂತ ಮೇನ್ ಪಿಟ್ಟರ್.
ಹಾ, ಮೈನ್ ಪಿಟ್ಟರ್ ಇಲ್ಲಿ.
ಹಾಂ,
ಇದೆ ಅಲ್ಲ, ಎಲ್ಲ ಬ್ಯಾಂಗ್ಳೂರಿಗೆ ಅಲ್ಲ?
ಇದೆಲ್ಲ ಎಲ್ಲ ಬೆಂಗಳೂರಿಗೆ ಹೋಗುದು ಗಾಡಿ. ಮತ್ತು ಅಲ್ಲಿ ಅದು ಕ್ಯಾಂಟರ್ ನಮ್ಮದು ಲಗೇಜ್ ಗಾಡಿ, ಅದು ಆಫೀಸ್,
ಹಾಂ, ಇದು ಹಾಂ ಎಸ್, ಇದು ನೋಡ್ಬೋದು, ಇದು ದುರ್ಗಂಬದವ್ರದ್ದು ಆಫೀಸ್ ಅಂತೆ.
ಅದು ನಮ್ಮದು ಆಫೀಸ್ ಅಲ್ಲಿ. ಹಾಂ, ಅದು ಬ್ಯಾಂಗ್ಳೂರಿಗೆ ಹೋಗುದು ಲಗೇಜ್ ಇದೆ ಎಲ್ಲ.
ಇದು ಬ್ಯಾಂಗ್ಳೂರಿಗೆ ಹೋಗುವಂತಹ ಕ್ಯಾಂಟರ್ ಗಾಡಿ ಎಲ್ಲ, ಪಾರ್ಸೆಲ್ ಎಲ್ಲ ಅದರಲ್ಲಿ ಹೋಗ್ತದಲ್ಲ.
ಹಾಂ, ಪಾರ್ಸಲ್ ಗಾಡಿ, ಹೌದೌದು.
ಓಕೆ, ಇಲ್ಲೇ ಇಲ್ಲೇ ಇದೆ ಅಲ್ಲ?
ಇದು ಹಾಂ ಪಾರ್ಸಲ್ ಪಾರ್ಸಲ್ ಲಗೇಜ್ ಗಾಡಿ.
ಓಕೆ, ದುರ್ಗಂಬದವ್ರದ್ದು. ಓಕೆ, ನೋಡು, ಹೆಚ್ಚು ಅಂದಾಜು ಒಂದು ಎಷ್ಟು ಗಾಡಿ ಇರ್ಬೋದು?
ಇಲ್ಲಿ ಒಂದು ಎಪ್ಪತ್ತೈದು ಬಸ್ಸಿಗೆ ಇವಾಗಿದೆ. ಇದು ಶಿವಮೊಗ್ಗದಿಂದ ಬಂದ ಗಾಡಿ.
ಎಪ್ಪತ್ತೈದು ಅಲ್ಲ? ಇದು ಶಿವಮೊಗ್ಗದಿಂದ ಬಂತ ಗಾಡಿ ಅಲ್ಲ?
ಹಾಂ, ಇವಾಗ ಶಿವಮೊಗ್ಗದಿಂದ ಬಂದ ಗಾಡಿ.
ಹಾಂ, ಓಕೆ. ಅಂದರೆ ಎಲ್ಲ ಗಾಡಿ ಇಲ್ಲೇ ಹಾಲ್ಟ್ ಆಗ್ತದೆ, ಎಲ್ಲಿ ಹೋದರೆ ಸಹ ಬಂದು ಇಲ್ಲೇ ಹಾಲ್ಟ್ ಆಗ್ತದೆ.
ಹಾಂ, ಎಲ್ಲ ಎಲ್ಲ ಹೌದು ಹೌದು ಎಲ್ಲ.
ಮತ್ತೆ ಇಲ್ಲೆಲ್ಲ ನಿಮಗೆ ಡೀಸೆಲ್ ವಾಶ್ ಎಲ್ಲಿ ಇಲ್ಲ?
ಅದು ವಾಶ್ ವಾಶಲ್ಲಿ ಅಲ್ಲಿ ಆಗುದು ವಾಶ್ ನಮ್ಮದು ಬಸ್ ಇದೆ ಅಲ್ಲಿ ರ್ಯಾಂಪ್.
ಹಾಂ, ರ್ಯಾಂಪ್ ವಾಶ್. ಹಾಂ, ಇದು ಲಾಂಗ್ ಚೆಸ್ಸಿ ಗಾಡಿ ನೀವು ಓಡಿಸ್ತಾ ಇದ್ರಲ್ಲ?
ಇದು ಇವರು ಡ್ರೈವರ್ ಅಲ್ಲಿದ್ದಾರೆ ನೋಡಿ, ಅನುಭವ ಪ್ರಕಾಶ್ ಬನ್ನಿ ಇಲ್ಲಿ. ಇವರು ಇವರು ಡ್ರೈವರ್, ಇವರು ಅನುಭವಿಸ್ತಾ ತುಂಬ ಹಳೆ ಡ್ರೈವರ್ ಇವರು.
ಹಾಂ, ಇವರು ಹಾಂ ಇವಾಗ ಯಾರು ಇವರಾ? ಹಾಂ ಹಾಂ ಹಾಂ
ಇವರು ಇಲ್ಲಿ Chitradurga Davanagere driver.
Okay sir, ಅದು ಎಷ್ಟು ಮೀಟ್ರ್ ಗಾಡಿ ಸರ್? ಟ್ವೆಲ್ ಮೀಟ್ರ್ ಗಾಡಿ ಅಲ್ಲ? ಇದ್ದದ್ರಲ್ಲಿ ಲಾಂಗೆಸ್ಟ್ ಗಾಡಿ ಅಂತ ಹೇಳಿದ್ರೆ ಇದೆ ಟ್ವೆಲ್ ಮೀಟ್ರ್ ಅಲ್ಲ?
ಇದೆಲ್ಲ ಟ್ವೆಲ್ ಮೀಟ್ರ್ ಸ್ಲೀಪರ್ ಎಲ್ಲ ಟ್ವೆಲ್ ಮೀಟರ್
ಹಾಂ, ಅಲ್ಲ ಅಂದರೆ ರೂಟ್ ಗಾಡಿ ಅದೇ ಅಲ್ಲ? Okay okay, yes, thank you sir.
ಅದರಲ್ಲಿ ವಾಶ್ ನಮ್ದು
ಹಾಂ, ಇದು ಇಲ್ಲಿ ವಾಶ್ ಆಗ್ತದಲ್ಲ,
ಇಲ್ಲಿ ವಾಶ್, ಇದು ಇವರೆಲ್ಲ ವಾಶ್ ಸ್ಟೂಡೆಂಟ್ ಅವರೆಲ್ಲ.
ಇಲ್ಲೆಲ್ಲ ವಾಶ್ ಆಗ್ತದೆ ನೋಡ್ಬೋದು.
ಹಾಂ, ಇದು ರ್ಯಾಂಪ್ ನಮ್ಮದು, Wash wash ramp.
Okay, ಹಾಂ, ಇಲ್ಲಿ ವಾಶ್ ಅಲ್ಲ, ಪ್ರತಿ ಟ್ರಿಪ್ಪಿಗೆ ಇಲ್ಲಿ ವಾಶ್ ಆಗ್ತದೆ ಬ್ಯಾಂಗ್ಳೂರ್ ಗಾಡಿ ಅಲ್ಲ?
ಹಾಂ, ವಾಶ್ ಹೌದು. ಹಾಂ, ಎಲ್ಲ ವಾಶ್ ಮಾಡ್ತಾರೆ. ಹಾಂ, ಬೆಂಗಳೂರು ಗಾಡಿ ಇದು, ಚಿತ್ರದುರ್ಗದ ಗಾಡಿ.
ಹಾಂ, ಓಕೆ. ಎಸ್, ಇದು ನೋಡ್ಬೋದು, ಇದು ಚಿತ್ರದುರ್ಗಕ್ಕೆ ಹೋಗುವಂತಹ ಗಾಡಿ, ಲಾಂಗೆಸ್ಟ್ ಚೆಸ್ ಗಾಡಿ ನೋಡಿ
ಅದು ಶಿವ ವೇನ್ ಸಾಗರ ಗಾಡಿ, ಸಾಗರ ಅದು ಸಾಗರ.
ಇದು.
ಹೆವಿ ಡ್ರೈವರ್ ಅವರೆಲ್ಲ, ಬೆಂಗಳೂರು ಡ್ರೈವರ್.
ಎಸ್, ಎಲ್ಲ ಬ್ಯಾಂಗ್ಳೂರ್ಗೆ ಹೋಗುವಂಥ ಡ್ರೈವರ್.
ಹಾಂ
ಎಸ್, ಇದು ನೋಡ್ಬೋದು, ಇದು ನಮ್ಮ ಅಯೋಧ್ಯ, ನಮ್ಮ ಪ್ರತಾಪಣ್ಣ ಅಂತ ಹೇಳಿದ್ರೆ ಇವರೇ ನೋಡಿ, ಇವ್ರದ್ದು ಗಾಡಿ ಇದು ನಮ್ಮೊಟ್ಟಿಗೆ ಇವತ್ತಿದ್ದಾರೆ. ಇದು ಹೊಸದಾಗಿ ಬಂದಿರುವಂತ ಗಾಡಿ ಅಲ್ಲ?
ಹಾಂ, ಹೊಸ ಗಾಡಿ ಇದು, ಅದು ಎ ಸಿ ಸ್ಲೀಪರ್ ಗಾಡಿ.
ಹಾ, ಇದು ಹೊಸ್ತು ಗಾಡಿ. ಹಾ, ಇದು ಎ ಸಿ ಸ್ಲೀಪರ್ ಗಾಡಿ.
ಹಾಂ, ಇದೊಂದು, ಇದು ಅದು ಎರಡು ಹೊಸ ಗಾಡಿ ಅದು.
ಓಕೆ ಓಕೆ, ಇದು ಎರಡು ಹೊಸ್ತು ಗಾಡಿ ಅಲ್ಲ?
ಹಾಂ,
ಓಕೆ, ಚೆನ್ನಾಗಿದೆ ಗಾಡಿ.
ಇದು ಶಿವಮೊಗ್ಗದಿಂದ ಬಂದು, ಶಿವಮೊಗ್ಗ old old driver, Shivamogga old.
ಇದು ಇವಾಗ ಹೊರಟ ಹೊರಟದ ಗಾಡಿಯ ಬಂದದ್ದು ಗಾಡಿ?
ಹಾಂ, ಬಂದ ಗಾಡಿ ಶಿವಮೊಗ್ಗ, ಶಿವಮೊಗ್ಗದಿಂದ ಓಲ್ಡ್ ಡ್ರೈವರ್ ಅವರು.
ಹಾ, ಇವಾಗ ಬಂದ ಗಾಡಿ. ಓಕೆ,
ನಮ್ಮ ಇದು ಪಂಪು ಡೀಸೆಲ್, ಡೀಸೆಲ್ ನಮ್ಮದು ಡೀಸೆಲ್ ಅಲ್ಲಿ ಅಲ್ಲಿ ಉಂಟು ನೋಡಿ.
ಹಾ, ಡೀಸೆಲ್ ಪಂಪ್ ಇಲ್ಲಿ. ಹಾ, ಅಂದ್ರೆ ಇಲ್ಲಿರುವಂಥ ಗಾಡಿ ಎಲ್ಲ ಇಲ್ಲೇ ಡೀಸೆಲ್ ಹಾಕ್ತಾರೆ.
ಹಾಂ, ಇದು ಹೌದೌದು,
ಓಕೆ, ಇದು ನೋಡ್ಬೋದು, ಇದು ಪಂಪ್ ಆ್ಯಕ್ಚುಲಿ ನೋಡ್ಬೋದು.
ಅದು ಹೊಸ ಗಾಡಿ ಮೊನ್ನೆ ಬಂದಿದ್ದು.
ಯಾವುದು?
ಹಾಂ, ಇದು ಮೂವತ್ತ್ಮೂರು.
ಆ, ಇದೊಂದಲ್ಲ.
ಹಾಂ, ಇದು ಹೌದು.
ಹಾಂ,
ಇವರು ಇದ್ರೆ ಇಲ್ಲ ಪಸ್ಕರಣ ಒಂಚೂರು
ಇದು ಯಾವ ರೂಟಿಗೆ ಹೋಗುವ ಗಾಡಿ?
ನಮಸ್ಕಾರ ಹೇಳಿ.
M G road electronic city.
ಹಾಂ, ಇದು ಸಹ ಎಲೆಕ್ಟ್ರಾನಿಕ್ಸ್. ಹಾಂ, ಎಲ್ಲ ಇಲ್ಲೇ ಅಲ್ಲ, ಪೆಟ್ರೋಲ್ ಡೀಸೆಲ್ ಡೀಸೆಲ್ ಅಲ್ಲಿ ಇಲ್ಲೇ ಹಾಕಿ ಎಲ್ಲ ಹೋಗ್ತಾರೆ.
ಓ, ಅದೇ ಎ ಸಿ ಅವ್ರದ್ದು ಇಪ್ಪತ್ತು ನಂಬರ್.
ಎಸ್, ಇದುವೇ ನಮ್ಮ ಬ್ರ್ಯಾಂಡ್ ನ್ಯೂ ಹೊಸದಾಗಿ ಬಂದಿರುವಂತಹ ಗಾಡಿ, ರೂಟ್ ನಂಬರ್ ಸಿಕ್ಸ್ಟೀನ್ ಮತ್ತೆ ಟ್ವೆಂಟಿ.
ಹಾಂ, ಇದು ಮೊನ್ನೆ ಇದೆಯಲ್ಲಿ ಹೇಳಿ ಮರೆ.
ಇದೆಲ್ಲಿ ಹೋಗುವ ಗಾಡಿ ಇದು?
ಇದು ಎಲೆಕ್ಟ್ರಾನಿಕ್ ಸಿಟಿ ಸೇಮ್.
ಬ್ಯಾಂಗ್ಳೂರ್, ಎರಡು ಸಹ ಬ್ಯಾಂಗ್ಳೂರು. ಎ ಸಿ ಗಾಡಿಯಾ ನಾನ್ ಎ ಸಿ ಗಾಡಿ?
ಇದು A C A C thirteen point five kilo ಇದು ಮೀಟರ್.
A C ಗಾಡಿ, non A C ಮೀಟ್ರಾ ಗಾಡಿ. ಓಕೆ. ಎಸ್, ಇದುವೇ ನಮ್ಮ ದುರ್ಗಂಬದವ್ರದ್ದು ಒಂದು ಶೆಡ್ ಅಂತಾನೆ ಹೇಳ್ಬೋದು. ಆ, ನೋಡ್ತಾ ಇದ್ದೀರಿ ಹೇಗಿದೆ ನೋಡಿ, ಎಷ್ಟು ಗಾಡಿ ಇದೆ ಅಂತ ಇಲ್ಲಿ ನೋಡಿ. ಎಸ್, ನೋಡಿದ್ರಲ್ಲ ನಮ್ದೊಂದು small tour, Durgamba ಮೋಟಾರ್ಸ್ನವ್ರದ್ದು ಗಾಡಿ ಎಷ್ಟೆಲ್ಲ ಇದೆ, ಎಲ್ಲಿಗೆ ಹೋಗುವಂಥ ಗಾಡಿ ಇದೆ ಅಂತ. ಆ, ಇನ್ನಷ್ಟು ಹೊಸ ಹೊಸ ಬ್ಲಾಗಿನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube ಚಾನಲ್ನ. Take care, bye bye.